ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸೋರಿಯಾಸಿಸ್ ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡುವ ಮನೆಮದ್ದುಗಳನ್ನು ನೋಡೋಣ. ಸೋರಿಯಾಸಿಸ್ನಲ್ಲಿ ಪ್ರಮುಖವಾಗಿ ಒಂದು ರಕ್ತ ಕೀವು ಎಲ್ಲ ಸೋರ್ತಾ ಇರ್ತಕ್ಕಂಥ ಒಂದು ಸೋರಿಯಾಸಿಸ್ ಒಂಥರ ಆದರೆ, ಇನ್ನೊಂದು ಡ್ರೈ ಸೋರಿಯಾಸಿಸ್ ಅಂತ ಬರ್ತದೆ. ಅಲ್ಲೆಲ್ಲ ರಕ್ತ ಕೀವೆಲ್ಲ ಜಾಸ್ತಿ ಸಮಸ್ಯೆ ಇರೋದಿಲ್ಲ. ತುಂಬ ಹೊಟ್ಟು ಹೊಟ್ಟು ಥರ ಕೆರೆತ, ತುಂಬ ಡ್ರೈ ಆಗಿ ಆ ಒಂದು ವಿಪರೀತವಾಗಿ ನವೆ, ತುರಿಕೆ, ಉರಿ ಇವೆಲ್ಲ ಸಮಸ್ಯೆಗಳನ್ನು ಅಲ್ಲಿ ಎದುರಿಸ್ತಾ ಇರ್ತಾರೆ. ಒಟ್ಟಾರೆಯಾಗಿ ಸೋರಿಯಾಸಿಸ್ ಅನ್ನುವ ಸಮಸ್ಯೆ ಬರಲಿಕ್ಕೆ ಮೂಲ ಕಾರಣಗಳನ್ನು ನಾವು ತಿಳ್ಕೊಳ್ಳೋದಾದರೆ, ಇದೊಂದು ಆಟೋ ಇಮ್ಯೂನ್ ಡಿಸೀಸ್. ಅಂದರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ಚರ್ಮದ ಜೀವಕೋಶಗಳ ವಿರುದ್ಧವಾಗಿ ಕೆಲಸ ಮಾಡಿದಾಗ ಬರುವ ಒಂದು ಚರ್ಮದ ಸಮಸ್ಯೆ. ಇಲ್ಲಿ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳಿದ್ರೆ ಏನು, ಆ ಸಮಸ್ಯೆ ಬರಲಿಕ್ಕೆ ಕಾರಣ ಏನು, ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಅದು ನಮ್ಮ ವಿರುದ್ಧನೇ ಕೆಲಸ ಯಾಕೆ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಾದ್ರೆ, ನಾವು ಪ್ರಕೃತಿಗೆ ವಿರುದ್ಧವಾಗಿ ಬದುಕೋದೇ ಆಟೋ ಇಮ್ಯೂನ್ ಡಿಸೀಸ್ಗೆ ಮೂಲ ಕಾರಣ. ಬಹಳ ಜನ there is no reason for auto immune disease ಅಂತ ಹೇಳ್ತಾರೆ. ಏನೇ ರಿಸರ್ಚ್ ಮಾಡಿದ್ರು ಕೂಡ ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಆಗ್ತಾ ಇಲ್ಲ, ಇಲ್ಲ ಅದಕ್ಕೆ ರೀಸನ್ಸು ಅದನ್ನು ಸರಿಯಾಗಿ ಕಂಡುಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆದರೆ ಆಟೋ ಇಮ್ಯೂನ್ ಡಿಸೀಸ್ಗೆ ಕಾರಣ ಏನಂದ್ರೆ ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್ ಹದಗೆಟ್ಟಿರೋದೇ ಅದಕ್ಕೆ ಮೂಲ ಕಾರಣ. ಪ್ರಕೃತಿಗೆ ವಿರುದ್ಧವಾದ ಆಹಾರ ತಿನ್ನೋದು, ಪ್ರಕೃತಿಗೆ ವಿರುದ್ಧವಾದ ಸಮಯದಲ್ಲಿ ಆಹಾರವನ್ನು ತಿನ್ನೋದೇ ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಮೂಲ ಕಾರಣವಾಗಿದೆ. ಅದಕ್ಕೆ ಸರಿಯಾದ ಸಮಯಕ್ಕೆ ಆಹಾರ ತಿನ್ನೋದು, ಸರಿಯಾದ ಸತ್ವಭರಿತವಾಗಿರುವ ಆಹಾರ, ಸೊಪ್ಪು, ತರಕಾರಿ, ಹಣ್ಣು, ಮೊಳಕೆ ಕಾಳು, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ, ಎಳೆನೀರು ಇಂತಹ ಒಂದು ಪದಾರ್ಥಗಳ ಸೇವನೆಯೇ ಇಂತಹ ಸಮಸ್ಯೆಗಳನ್ನು ಬರದಂತೆ ತಡೆಯುವ ವಿಧಾನ. ಬಂದ ಮೇಲೆ ನಾವು ಮತ್ತೆ ಪುನಃ ಈ ಆಹಾರ ಪದ್ಧತಿಯನ್ನು ನಾವು ರೂಢಿಸ್ಕೊಳ್ಬೇಕು. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಮತ್ತು ದುಶ್ಚಟಗಳನ್ನು ಬಿಡಬೇಕು.
ಇದಾದ ಮೇಲೆ ಈಗಾಗಲೇ ಏನೋ ತಪ್ಪು ಮಾಡಿಬಿಟ್ಟಿದ್ದೇವೆ, ಈಗ ಸುಧಾರಿಸ್ತಾ ಇದ್ದೇವೆ, ಸುಧಾರಿಸಿದ್ದೇವೆ, ಆದರೂ ಈ ಸಮಸ್ಯೆ ಈಗಾಗಲೇ ಬಂದಿದೆ, ಇದನ್ನು ನಿವಾರಣೆ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನು ನೋಡೋದಾದರೆ, ಮುಖ್ಯವಾಗಿ ಜೀರ್ಣಶಕ್ತಿ ಚೆನ್ನಾಗಿ ಆಗಬೇಕು. ಯಾವುದೇ ಸಮಸ್ಯೆ ಸರಿಯಾಗಬೇಕಂದ್ರೆ ಮಲಬದ್ಧತೆ ಚೆನ್ನಾಗಿ ಆ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು. ಮಲಬದ್ಧತೆಯ ಸಮಸ್ಯೆಯಿಂದ ಹೊರಗಡೆ ಬಂದು ಜೀರ್ಣಶಕ್ತಿಯನ್ನು ಚೆನ್ನಾಗಿ ಇಟ್ಕೊಂಡ್ರೆ ಅರ್ಧ ಆರೋಗ್ಯದ ಸಮಸ್ಯೆ ಅಲ್ಲೇ ಗುಣ ಆಯಿತು. ಅದಕ್ಕಾಗಿ ಜೀರ್ಣಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ, ಮಲಬದ್ಧತೆಯನ್ನು ಸರಿಪಡಿಸುವ ಕೆಲವೊಂದಿಷ್ಟು ಕಷಾಯಗಳನ್ನ ಕುಡಿಬೇಕು. ಜೀರಿಗೆ, ಓಂಕಾಳು, ಒಣಶುಂಠಿ, ಆಮೇಲೆ ಧನಿಯಾ, ಇವೆಲ್ಲವನ್ನು ಒಂದೊಂದು ನೂರು ನೂರು ಗ್ರಾಮು ನುಣ್ಣಗೆ ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ಮಿಶ್ರಣ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ನೂರು ಗ್ರಾಮ್ ಎಲ್ಲ ಪುಡಿಗಳನ್ನು ಮಿಶ್ರಣ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡಾಗ ಎಲ್ಲ ನೂರು ನೂರು ಗ್ರಾಮ್ ಆ ಒಂದು ಮಿಶ್ರಣ ಮಾಡಿರ್ತಕ್ಕಂಥ ಪುಡಿಯನ್ನು ಒಂದು ಚಮಚ ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ, ಅದು ಕುದ್ದು ಕುದ್ದು ಅರ್ಧ ಮಾಂಸ ಶೇಷ ಅಂದರೆ ಒಂದು ಗ್ಲಾಸಿಗೆ ಇಳಿಬೇಕು. ಆವಾಗ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು ಅಥವಾ ರಾತ್ರಿ ಆಹಾರದ ನಂತರ ಸೇವನೆ ಮಾಡೋದು. ಇದರಿಂದ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆಗೆ ಪರಿಹಾರ, ಅದರ ಜೊತೆಗೆ ರಕ್ತ ಶುದ್ಧೀಕರಣ ಆಗುತ್ತೆ. ರಕ್ತ ಶುದ್ಧೀಕರಣವಾಗಿ ಅಜೀರ್ಣ ಮಲಬದ್ಧತೆ ಗುಣ ಆಯಿತು ಅಂದರೆ ಸೋರಿಯಾಸಿಸ್ ಕೂಡ ನಿಯಂತ್ರಣಕ್ಕೆ ಬರ್ತದೆ. ಇದು ಮನೆಮದ್ದು. ಇನ್ನು ಎಕ್ಸ್ಟರ್ನಲ್ ಅಪ್ಲಿಕೇಶನ್, ಆ ಸಮಸ್ಯೆಯನ್ನು ಹೋಗಲಿಕ್ಕೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಅಂತ ಹೇಳಿದ್ರೆ ಕಡಿಮೆ ಪ್ರಮಾಣದಲ್ಲಿದ್ದರೆ ಈ ಮನೆಮದ್ದುಗಳನ್ನು ಈ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಬಳಸ್ಕೊಂಡು ಮನೇಲೆ ಗುಣಪಡಿಸ್ಕೊಳ್ಬೋದು. ತುಂಬ ಜಾಸ್ತಿ ಇತ್ತು ಅಂದರೆ ಅದಕ್ಕೆ ಆಯುರ್ವೇದ ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿಕೊಳ್ಳೇಬೇಕು, ಬೇರೆ ದಾರಿನೇ ಇಲ್ಲ. ಅದಕ್ಕೆ ಕಡಿಮೆ ಪ್ರಮಾಣದಲ್ಲಿ ಎಲ್ಲೋ ಒಂದು ಕಡೆಗೆ ಇತ್ತು, ಕೈಯಲ್ಲಿ, ಕಾಲಲ್ಲಿ, ಹಸ್ತದಲ್ಲಿ, ಮೊಣಕಾಲಿನ ಭಾಗದಲ್ಲಿ, ಬೆನ್ನಿನ ಭಾಗದಲ್ಲಿ ಅಂತ ಹೇಳಿದ್ರೆ ಒಂದಿಷ್ಟು ಲೇಪನವನ್ನು ನೀವು ತಯಾರಿಸ್ಕೋಬೋದು ಮನೆಯಲ್ಲೇ. ಅದು ಹೇಗೆ ಅಂದರೆ ಅಳಲೆಕಾಯಿ ಅಂತ ಬರ್ತದೆ. ಅಳಲೆಕಾಯಿಯನ್ನು ಚೆನ್ನಾಗಿ ನುಣ್ಣಗೆ ತೇಯಬೇಕು. ತೇಯ್ದು ನೀರಿನಲ್ಲೇ ತೇಯಬೇಕು. ಅದನ್ನು ಸೋರಿಯಾಸಿಸ್ ಆಗಿರುವ ಭಾಗಕ್ಕೆ ಹಚ್ಚಬೇಕು. ಹಾಗೆ ಹಚ್ತಾ ಬಂದರೆ ಸೋರಿಯಾಸಿಸ್ಸು ಗುಣ ಆಗ್ತದೆ. ಇನ್ನು ಇದಾದ ಮೇಲೆ ಮತ್ತೊಂದು ಮನೆ ಮದ್ದು. ಇದು ತುಂಬ ನಿಮಗೆ ಕೇಳಿದ್ರೆ ಒಂಥರ ಮುಜುಗರ ಅನ್ನಿಸ್ಬೋದು, ಖಂಡಿತ ಇದರ ರಿಸಲ್ಟ್ ಮಾತ್ರ ಇದೆ. ಒಂದು ಕೋಳಿ ಸಾಕ್ಬೇಕು ನೀವು. ಕೋಳಿ ಸಾಕಿ ಅದು ಕಕ್ಕಸ್ ಮಾಡ್ತಾ ಇರ್ತಲ್ಲ, ಸಂಡಸ್ ಟಾಯ್ಲೆಟ್ ಮಾಡ್ತಲ್ಲ, ಅದು ಟಾಯ್ಲೆಟ್ ಮಾಡಿದ ತಕ್ಷಣ ಅದು ಆರೋದಕ್ಕಿಂತ ಮುಂಚೆ ಮಾಡಿದ ತಕ್ಷಣ ಅದನ್ನು ತಗೊಂಡು ಎಲ್ಲಿ ಸೋರಿಯಾಸಿಸ್ ಆಗಿರುತ್ತೆ ಆ ಭಾಗಕ್ಕೆ ಹಚ್ಚಿದ್ರೆ ಹೋಗ್ತದೆ. ನೋಡಿ, ಅದ್ಭುತವಾಗಿರೋ ಮನೆಮದ್ದು. ನಮ್ಮ ಆಯುರ್ವೇದದಲ್ಲಿ ಪ್ರಾಣಿ ಪಕ್ಷಿಗಳ ಮಲಮೂತ್ರದಲ್ಲೂ ಔಷಧಿಗಳನ್ನ ತಯಾರು ಮಾಡ್ತಕ್ಕಂಥ ಒಂದು ಸಿದ್ಧಾಂತ ಇದೆ. ಇದು ಎರಡಾಯ್ತು. ಇನ್ನು ಮೂರನೇದ್ದು ಏನಪ್ಪಾ ಅಂದರೆ, ಈ ಗಂಧ, ಶ್ರೀಗಂಧ, ಆ ಶ್ರೀಗಂಧವನ್ನು ನುಣ್ಣಗೆ ತೇದು ಪೇಸ್ಟ್ ತಯಾರಿಸ್ಕೋಬೇಕು. ಅದ್ರ ಜೊತೆಗೆ ಹೊಂಗೆ ಬೀಜದ ಒಂದು ಪೇಸ್ಟ್ ಅಂತ ತಯಾರಿಸ್ಕೋಬೇಕು. ಹೊಂಗೆ ಬೀಜವನ್ನು ನುಣ್ಣಗೆ ಅರೆದು ಪೇಸ್ಟು, ಶ್ರೀಗಂಧದ ಪೇಸ್ಟು, ಹೊಂಗೆ ಬೀಜದ ಪೇಸ್ಟು ಎರಡೂ ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನು ಹಚ್ಚೋದ್ರಿಂದನೂ ಕೂಡ ಸೋರಿಯಾಸಿಸು ಪ್ರಾರಂಭಿಕ ಹಂತ ಇದ್ದರೆ ಗುಣ ಆಗ್ತದೆ. ಇದು ಹೆಚ್ಚಿಗೆ ಆಗಿತ್ತು ಅಂದರೆ ಆಯುರ್ವೇದ ಔಷಧಿಗಳನ್ನು ತೆಗೆದುಕೊಳ್ಬೇಕು, ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಳ್ಳಲೇಬೇಕು. ಇದು ಆಯುರ್ವೇದದ ಮೂಲಕ ಸಂಪೂರ್ಣವಾಗಿ ಗುಣಪಡಿಸಬಹುದಾದ ಒಂದು ಕಾಯಿಲೆ. ಪ್ರತಿಶತ ತೊಂಬತ್ತೆಂಟರಷ್ಟು ಜನರನ್ನು ಈ ಕಾಯಿಲೆಯಿಂದ ನಾವು ಪಾರು ಮಾಡಬಹುದು ಆಯುರ್ವೇದದ ಚಿಕಿತ್ಸೆಯಿಂದ. ನೂರಕ್ಕೆ ತೊಂಬತ್ತೆಂಟರಷ್ಟು ಜನರಿಗೆ ಇದರಿಂದ ನಾವು ಹೊರಗಡೆ ತರಬಹುದು. ಅದಕ್ಕೆ ಈ ಸಮಸ್ಯೆ ಇದ್ದರೂ ಭಯ ಬೀಳೋದು ಬೇಡ. ಮೊದಲು ಮನೆ ಮದ್ದು ಮಾಡ್ಕೊಳ್ಳಿ. ಕಡಿಮೆ ಇದ್ದರೆ, ಹೆಚ್ಚಿಗೆ ತುಂಬ ಜಾಸ್ತಿ ಆಗಿತ್ತಂದರೆ ಆಯುರ್ವೇದ ಚಿಕಿತ್ಸೆನ ತಾವು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದರಲ್ಲಿ ಬಹಳ ಮುಖ್ಯ ಅಂದರೆ ಪಥ್ಯ. ಸರಿಯಾಗಿ ಪಥ್ಯ ಮಾಡಲಿಲ್ಲ ಅಂದರೆ ಏನೂ ವಾಸಿ ಆಗೋದಿಲ್ಲ. ಅದಕ್ಕೆ ಪಥ್ಯ ಮಾಡ್ತಾನೆ ಅನ್ನೋರು ಮಾತ್ರ ಆಯುರ್ವೇದವನ್ನು ಬಳಸಿ, ಇಲ್ಲಾಂದರೆ ಅನ್ಯಥಾ ಆಯುರ್ವೇದಿಕ್ಕೂ ಕೂಡ ನಾವು ಅದಕ್ಕೆ ನಾವು ಕೆಟ್ಟ ಹೆಸರು ತಂದಂಗಾಗತ್ತೆ. ಅದಕ್ಕೆ ಆಯುರ್ವೇದದನ್ನೇ ಶುದ್ಧವಾಗಿರ್ತಕ್ಕಂಥ ಪಥ್ಯ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.